ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Kaveri Kannada ಮೀಡಿಯಂನಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅನಿಕಾ ಅಂಬಿಕನ ಹತ್ರ ಹೇಳ್ತಾಳೆ, ಮಾಮ್ ಇವತ್ತಿನಿಂದ ಕಾವೇರಿ ಅಧ್ಯಾಯ ಕೊನೆಯಾಗುತ್ತೆ, ಇವತ್ತಿನಿಂದ ಕಾವೇರಿ ಅನ್ನೋ ಪ್ರಾಬ್ಲಮ್ಮೇ ಇಲ್ಲ, ಅವಳ ಹೆಸರು ಕೂಡ ಇವತ್ತೇ ಅಂತ್ಯವಾಗುತ್ತೆ ಅಂತ ಹೇಳಿದಾಗ ಅಂಬಿಕನಿಗೆ ಟೆನ್ಷನ್ ಸ್ಟಾರ್ಟ್ ಆಗಿ, ಅನಿಕಾ ನೀನು ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ನಾವು ಎಷ್ಟೇ ಅವಳನ್ನು ದ್ವೇಷ ಮಾಡಿದ್ರು ಸಹಿತ ಅವಳನ್ನು ಕೊಲೆ ಮಾಡುವಷ್ಟು ಕಟುಕರಾಗಬಾರ್ದು. ಆ ಡಾಕ್ಯುಮೆಂಟಿಂದ ಅವಳು ಇಷ್ಟು ದಿನ ಹಾರಾಡ್ತಿದ್ಲು, ಆದರೆ ಇವತ್ತು ನಾನು ಅವಳ ಡಾಕ್ಯುಮೆಂಟನ್ನು ಸುಟ್ಟಾಕಿ ಆಯಿತು, ಇನ್ಮೇಲೆ ಅವಳಿಂದ ನಮಗೆ ಯಾವ ಸಮಸ್ಯೆನೂ ಬರುವುದಿಲ್ಲ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಆದರೆ ಅವಳಿಗೆ ಯಾವ ತೊಂದರೆನೂ ಮಾಡಬೇಡ, ಇಲ್ಲಿಗೆ ಬಿಟ್ಬಿಡು ಅನಿಕಾ ಅಂತ ಹೇಳಿದಾಗ ಅನಿಕಾ ಅಮ್ಮನ ಮಾತನ್ನು ಕೇಳದೆ, ಇಲ್ಲ ಮಾಮ್, ನಾನು ಇವತ್ತು ನಾನು ಅಂದ್ಕೊಂಡ ಕೆಲಸನ ಮಾಡೇ ಮಾಡ್ತೀನಿ ಅಂತ ಹೊರಡ್ತಾಳೆ. ಈ ಕಡೆ ಅಗಸ್ತ್ಯ ಕಾವೇರಿನ ಕೊಲೆ ಮಾಡಿರುವ ವಿಡಿಯೋ ನೋಡಿಕೊಂಡು ತುಂಬಾ ಟೆನ್ಷನ್ನಿಂದ ಗಾಡಿನ ಫಾಸ್ಟಾಗಿ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ನಂತರ ರೌಡಿಯೊಬ್ಬ ಅವನ ಕಾರಿನ ಎದುರಿಗೆ ಬಂದು ಬೀಳ್ತಾನೆ. ನಂತರ ಅವನ್ನ ಫಾಲೋ ಮಾಡ್ಕೊಂಡು ಹೋದಾಗ ಕಾವೇರಿ ಇರುವ ಜಾಗ ಗೊತ್ತಾಗಿ ಒಳಗಡೆ ಹೋದಾಗ ಕಾವೇರಿನ ನೋಡಿ ಅಗಸ್ತ್ಯ ತುಂಬಾನೇ ಶಾಕ್ ಆಗ್ತಾನೆ. ನೀನು ಇಲ್ಲೇನು ಮಾಡ್ತಿದ್ಯಾ ಅಂತ ಕೇಳಿದಾಗ ಕಾವೇರಿ ಎಲ್ಲ ವಿಷಯನೂ ಹೇಳ್ತಾಳೆ. ನಂತರ ದುಡ್ಬೇಡ, ನನಗೊಂದು ಅನುಮಾನ ಬರ್ತಿದೆ, ಇದಕ್ಕೆ ನೀನೇನು ಕಾರಣ ಅಲ್ಲ ಅಲ್ವಾ, ನನ್ನ ಕಿಡ್ನಾಪ್ ಮಾಡಿಸಿದ್ದು ನೀನು ಅಲ್ಲ ಅಲ್ವಾ ಅಂತ ಕೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಏಯ್ ನಿನಗೇನು ತಲೆ ಕೆಟ್ಟಿದ್ಯಾ ಅಂತ ಕೇಳಿದಾಗ ಸುಮ್ಮನೆ ಕೇಳಿದೆ, ಅನುಮಾನ ಬಂದಾಗ ಕ್ಲಿಯರ್ ಮಾಡ್ಕೊಳ್ಬೇಕು ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ಅಗಸ್ತ್ಯ ಹೇಳ್ತಾನೆ, ಕಾವೇರಿ ನಿಂತ್ಕೊ ಅಂತ ಹೇಳಿದಾಗ ಕಾವೇರಿಗೆ ಒಂದು ರೀತಿ ಬೇಜಾರಾಗುತ್ತೆ, ಅಗಸ್ತ್ಯನ ನೆನಪಾಗುತ್ತೆ. ನಂತರ ಬಂದು ಸಾರಿ ಕಾವೇರಿ ಅಲ್ಲ ಅಲ್ವಾ ದುರ್ಗಿ ಅಂತ ಹೇಳಿದಾಗ ಹಾಂ ಹಾಗೆ ಬನ್ನಿ ದಾರಿಗೆ ಅಂತ ಹೇಳಿ ನಂತರ ಹೇಳ್ತಾಳೆ, ನನಗೆ ತುಂಬಾನೇ ಹಸಿವಾಗ್ತಿದೆ, ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಏನಾದರೂ ಕೊಡ್ಸ್ಕೊಂಡು ಹೊಟ್ಟೆ ತುಂಬ ತಿನ್ಸ್ಕೊಂಡು ಹೋಗ್ಬೇಕು ಆಯ್ತಾ ಅಂತ ಹೇಳಿದಾಗ ಅಗಸ್ತ್ಯ ಕೋಪದಿಂದ ಸುಮ್ಮನಾಗ್ತಾನೆ. ಹಿಡಿ ನನ್ನ ಕೈಯನ್ನು ಹಿಡ್ಕೊಂಡು ನೀವು ಹೊರಗಡೆ ಹೋಗಬೇಕು ಅಂತ ಹೇಳಿ ಕೈಯನ್ನು ನೀಡಿಸಿದಾಗ ಅಗಸ್ತ್ಯನಿಗೆ ತುಂಬಾನೇ ಕೋಪ ಬಂದು ರಫ್ ಆಗಿ ಅಗಸ್ತ್ಯ ಕಾವೇರಿ ಕೈನ ಹಿಡ್ಕೊಳ್ತಾನೆ. ಆವಾಗ ಕಾವೇರಿಗೆ ಅಗಸ್ತ್ಯನ ಸ್ಪರ್ಶ ನೆನಪಾಗುತ್ತೆ. ಇದು ಖಂಡಿತವಾಗಿಯೂ ನನ್ನ ಅಗಸ್ತ್ಯ ಸರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರು ಸ್ಪರ್ಶ ಮಾಡಿದಾಗ ತುಂಬಾ ಸಾಫ್ಟಾಗಿ ಪ್ರೀತಿ ತುಂಬ ತುಳುಕ್ತಿತ್ತು. ಆದರೆ ಇವರ ಇವಾಗ ನನ್ನ ಕೈಯನ್ನು ಹಿಡ್ಕೊಂಡಾಗ ನನಗೆ ಅಗಸ್ತ್ಯ ಸರ್ ಸ್ಪರ್ಶ ಅಂತ ಅನಿಸೋದೇ ಇಲ್ಲ. ಖಂಡಿತವಾಗಿಯೂ ಇದು ಅಗಸ್ತ್ಯ ಸರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದಕ್ಕೂ ಏನಾಗಿದೆ ಅಂತ ಹೇಳಿ ನಾನು ತಿಳ್ಕೊಳ್ಳೇಬೇಕು. ಈಗ ನನ್ನ ಅಗಸ್ತ್ಯ ಸರು ಆ ದಿನ ನನ್ನನ್ನು ಸಾಯಿಸಿದ್ದಾರೆ ಅಂತ ಹೇಳಿ ನನಗೆ ಇವಾಗ ಅನುಮಾನ ಸ್ಟಾರ್ಟ್ ಆಗ್ತಿದೆ. ನಿಜವಾಗ್ಲೂ ಇದು ನನ್ನ ಅಗಸ್ತ್ಯ ಸರ್ ಅಲ್ವೇ ಅಲ್ಲ ಅಂತ ಹೇಳಿ ಸುಮ್ಮನೆ ಅನುಮಾನದಿಂದ ಅಗಸ್ತ್ಯನ ನೋಡ್ತಾ ಬರ್ತಾಳೆ. ನಂತರ ಅಗಸ್ತ್ಯ ತಿಂಡಿ ತಗೊಂಡು ಬರಬೇಕು ಅಂತ ಹೇಳಿ ಹೋದಾಗ ಅಗಸ್ತ್ಯನಿಗೆ ಕಾಲ್ ಬರುತ್ತೆ. ನಂತರ ಕಾವೇರಿ ಹೇಳ್ತಾಳೆ, ಅರೆ ಇದೇನಿದು ಹೊತ್ತಲ್ಲದ ಹೊತ್ತಿನಲ್ಲಿ ಈ ಮನುಷ್ಯನಿಗೆ ಕಾಲ್ ಬರ್ತಿದ್ಯಲ್ಲ ಅಂತ ಹೇಳಿ ಫೋನನ್ನು ತಗೊಳ್ತಾಳೆ. ಲಾಕನ್ನು ಓಪನ್ ಮಾಡಿ ನೋಡಿದಾಗ ಆ ವಿಡಿಯೋನೇ ಪ್ಲೇ ಆಗುತ್ತೆ. ಅಗಸ್ತ್ಯ ಕಾವೇರಿನ ಬೆಟ್ಟದ ಮೇಲಿಂದ ತಳ್ಳಿದ ವಿಡಿಯೋ ನೋಡಿ ಕಾವೇರಿಗೆ ಮತ್ತೆ ಎಲ್ಲವೂ ಕೂಡ ನೆನಪಾಗುತ್ತೆ. ನಾನು ಇದರಲ್ಲಿ ಏನೋ ಸತ್ಯ ಇರುವುದಂತೂ ಸತ್ಯ, ಇದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಕಾವೇರಿ ಅಗಸ್ತ್ಯನ ಫೋಟೋ ನೋಡ್ತಾ ಇರೋದನ್ನ ಅಗಸ್ತ್ಯ ಕೂಡ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಅಗಸ್ತ್ಯ ನನ್ನನ್ನು ಕೆಳಗಡೆ ದೂಡ್ತಿರ್ಬೇಕಾದ್ರೆ ಯಾರು ಕೂಡ ಮತ್ತೆ ಅಲ್ಲಿ ಇರಲಿಲ್ಲ ಅಂದಮೇಲೆ ಈ ವಿಡಿಯೋ ಹೇಗೆ ಇವನು ಮೊಬೈಲಲ್ಲಿ ಬಂತು, ನಿಜವಾಗ್ಲೂ ಏನೋ ಸತ್ಯ ಇದೆ, ಆ ಸತ್ಯನ ನಾನು ತಿಳ್ಕೊಳ್ಳೇಬೇಕು ಅಂತ ಕಾವೇರಿ ಅಂದ್ಕೊಳ್ತಾಳೆ. ಈ ಕಡೆ ಶಶಿಗೂ ಕೂಡ ಇದೇನಾಗ್ತಾ ಇದೆ? ಅಗಸ್ತ್ಯ ನೋಡಿದರೆ ಅಗಸ್ತ್ಯನೇ ಅಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ದಾನೆ. ಇದು ಅಗಸ್ತ್ಯನೋ ಅಲ್ಲ ಅನ್ನೋ, ಅಗಸ್ತ್ಯನೋ ಅಥವಾ ಬೇರೆ ಯಾರೋ ಅನುಮಾನ ನನಗೂ ಬರ್ತಿದೆ. ಏನು ಮಾಡಲಿ ದೇವ್ರೆ, ಈ ಮನೆಯಲ್ಲಿ ಏನೇನೆಲ್ಲ ಆಗ್ತಿದೆಯಲ್ಲ, ಹೇಗಾದರೂ ಮಾಡಿ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪನ್ನು ಇಡಪ್ಪ ದೇವ್ರೆ ಅಂತ ಹೇಳಿ ಶಶಿನೂ ಕೂಡ ದೇವ್ರ ಹತ್ರ ಬೇಡ್ಕೊಳ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.